ಕೇಂದ್ರ ಸಚಿವ ವರ್ಸಸ್ ಐಪಿಎಸ್ ಅಧಿಕಾರಿಯ ಮಧ್ಯೆ ಟಾಕ್ ಫೈಟ್ ಆಗಿದೆ. ಎಚ್ಡಿಕೆಗೆ ಲೋಕಾಯುಕ್ತ SIT ಐಜಿ ಚಂದ್ರಶೇಖರ್ ತಿರುಗೇಟ್ ಕೊಟ್ಟಿದ್ದಾರೆ. ಆರೋಪಿ hd kumaraswamy ಜಾಮೀನು ಪಡೆದಿದ್ದಾರೆ. ನಮ್ಮನ್ನ ಕುಗ್ಗಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಚಂದ್ರಶೇಖರ್ ಹಂದಿಗಳ ಜೊತೆ ಗುದ್ದಾಡಬಾರದು, ಇಬ್ರು ಕೊಳಕಾಗ್ತೀರಿ, ಸಹ ಸಿಬ್ಬಂದಿಗೆ ಪತ್ರದ ಮೂಲಕ ಎಡಿಜಿಪಿ ಸ್ಪಷ್ಟನೆ ಕೊಟ್ಟಿರೋದು. ಎಚ್ಡಿಕೆ ಸುಳ್ಳು ಆರೋಪದ ಜೊತೆಗೆ ಬೆದರಿಕೆ ಹಾಕಿದ್ದಾರೆ. ನಮ್ಮಲ್ಲಿ ಭಯ ಹುಟ್ಟಿಸೋ ಉದ್ದೇಶವನ್ನ ಎಚ್ಡಿಕೆ ಹೊಂದಿದ್ದಾರೆ ಅಂತ ಆರೋಪಿಸಿದ್ದಾರೆ. ಎಚ್ಡಿಕೆಗೆ ಲೋಕಾಯುಕ್ತ SIT ಐಜಿ ಚಂದ್ರಶೇಖರ್ ಕೊಟ್ಟ ತಿರುಗೇಟು. ಎಚ್ಡಿಕೆ ಅವರು ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಆತನೊಬ್ಬ ಆರೋಪಿ. ಇಂತಹ ಆರೋಪ ಬೆದರಿಕೆಗಳಿಂದ ನಾವು ನಿರಾಸೆಗೊಳ್ಳಬಾರದು. ಆರೋಪಿ hd kumaraswamy ಜಾಮೀನು ಪಡೆದಿದ್ದಾರೆ. ನಾನು SIT ಮುಖ್ಯಸ್ಥನಾಗಿ ಭಯವಿಲ್ಲದೆ ಕೆಲಸ ಮಾಡ್ತೇನೆ ಅಂತ ಎಚ್ಡಿಕೆಗೆ ಕೌಂಟರ್ ಕೊಟ್ಟಿದ್ದಾರೆ ಚಂದ್ರಶೇಖರ್. ರಾಜಕಾಲುವೆ ಮೇಲೆ ಇಪ್ಪತ್ತೆಂಟು ಮಹಡಿ ಮನೆ ನಿರ್ಮಾಣ ಅಂತ ಕೇಂದ್ರ ಸಚಿವ hd kumaraswamy ಸ್ಫೋಟಕ ಆರೋಪ ಮಾಡಿದ್ರು. ಚಂದ್ರಶೇಖರ್ ವಿರುದ್ಧ ಮಾಡಿದ್ದ ಎಚ್ಡಿಕೆ ಆರೋಪಕ್ಕೆ SIT ಐಜಿ ಕೊಟ್ಟಂತಹ ತಿರುಗೇಟಿದು. ಈ ಫೈಟ್ ಜೋರಾಗ್ತಾ ಇದೆ. ಕೇಂದ್ರ ಸಚಿವ H D K versus I P S ಅಧಿಕಾರಿಯ ನಡುವಿನ ಫೈಟ್ ಇದು. ಐಪಿಎಸ್ ಅಧಿಕಾರಿ ಚಂದ್ರಶೇಖರ್ ಪತ್ರಕ್ಕೆ ಎಚ್ಡಿಕೆ ಕೆಂಡಾಮಂಡಲರಾಗಿದ್ದಾರೆ. ನಿನ್ನೆ ಸಂಜೆ ಚಂದ್ರಶೇಖರ್ ಎಲ್ಲಿ ಹೋಗಿದ್ರು ಗೊತ್ತಿದೆ, ಚಂದ್ರಶೇಖರ್ ಎಲ್ಲಿ ಪತ್ರ ರೆಡಿ ಮಾಡಿದ್ದಾರೆ ಗೊತ್ತಿದೆ ಅಂತ ಐಪಿಎಸ್ ಅಧಿಕಾರಿಯ ಪತ್ರಕ್ಕೂ kumaraswamy ಟಾಂಗ್ ಕೊಟ್ಟಿದ್ದಾರೆ. ಟಾಕ್ ವಾರ್ ಜೋರಾಗ್ತಾ ಇದೆ.
ಕಚೇರಿಲಿ ಕೂತ್ಕೊಂಡು ಕೆ ಪಿ ಸಿ ಸಿ ಕಚೇರಿಯಿಂದ ಕೂತ್ಕೊಂಡು ಲೆಟ್ರನ್ನ ಲೀಕ್ ಮಾಡಿದ್ರು. ಅದೆಲ್ಲ ಗೊತ್ತಿದೆ ನನಗೆ. ನಿನ್ನೆ ಸಂಜೆ ಎಲ್ಲೋದರು, ಯಾರ್ಯಾರು ನಿಮ್ಮ ಅಡ್ವೊಕೇಟ್ಗಳು ಮಹಾನ್ ಪ ಪರಿಣಿತರಿದ್ದರು, ಕೂತ್ಕೊಂಡು ಯಾವ ರೀತಿ ಅದನ್ನು ಬಿಡಬೇಕು ಅಂತ ಬಿಟ್ಕೊಂಡಿದ್ದಾರೆ. ನನಗೆ ಯಾಕೆ ಅದು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ? ನಾನು ಅಂಥವ್ರಿಂದ ಸರ್ಟಿಫಿಕೇಟ್ ತಗೋಬೇಕಾ? ನಾನು ಕ್ರಿಮಿನಲ್ಲು, ಅಕ್ಯೂಸ್ಡು? ನಾನು ನಿನ್ನೆ ಮಾತಾಡಿರ್ತಕ್ಕಂಥದ್ದು ಯಾವ ವಿಷಯ ಮಾತಾಡಿದ್ದೀನಿ? ಒಬ್ಬ ಇಂಥ ಈ ರೀತಿಯ ಬ್ಲ್ಯಾಕ್ ಮೇಲರ್ ಬೆಂಗಳೂರು ನಗರ ಸುತ್ತ ಯಾರ ಜೊತೆಲಿ ಏನೇನು ಸಂಬಂಧ ಇಟ್ಕೊಂಡು ಯಾವ ರೀತಿ ಲೂಟಿ ಮಾಡಿದ್ದಾರೆ ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀನಿ. ಆಂಧ್ರ ಆಂಧ್ರದ ಮನುಷ್ಯ ಹಿಮಾಚಲ್ ಪ್ರದೇಶ್ ಕೇಡರು, ಹಿಮಾಚಲ್ ಪ್ರದೇಶದಲ್ಲಿ ಕೆಲಸ ಮಾಡಿದೆ, ಯಾವ್ಯಾವುದೋ ಬೇರೆ ಬೇರೆ ರೀತಿಯಲ್ಲಿ ಕೆಲವ್ರನ್ನ ಇಟ್ಕೊಂಡು ಇಪ್ಪತ್ತೈದು ವರ್ಷದಿಂದ ಇಲ್ಲಿದ್ದಾರೆ. ಯಾಕಿದ್ದಾರೆ ಇಲ್ಲಿ? ಯಾವ ಕ ಅಲ್ಲಿಗೆ ಈ ಭಾಷೆ ಇದೆಯಲ್ಲ, ಈ ಭಾಷೆ ಆ ಅಧಿಕಾರಿ ಎಷ್ಟರ ಮಟ್ಟಿಗೆ ಆ ವೃತ್ತಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ ಅಂತ ಬ್ಯಾಕ್ಗ್ರೌಂಡ್ ಇದೆ, ಆ ವ್ಯಕ್ತಿ ಸಂಸ್ಕೃತಿ ಇದೆಯಾ ಅನ್ನೋದನ್ನು ಯೋಚನೆ ಮಾಡಿ. ಆ ವ್ಯಕ್ತಿಗೆ ಸಂಸ್ಕೃತಿ ಇದೆಯಾ ಅಂತ ಹೇಳಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಆ ವ್ಯಕ್ತಿ ಮೇಲೆ. ಅವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥ ಒಬ್ಬ ಸಬ್ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರು ಇಪ್ಪತ್ತು ಕೋಟಿ ಡಿಮ್ಯಾಂಡ್ ಇಟ್ಟು ಎರಡು ಕೋಟಿ ತಕ್ಷಣ ತರಬೇಕು ಅಂತ ಹೇಳ್ದ ಅಂತ ಹೇಳಿ ಎಫ್ ಐ ಆರ್ hockey court ಮುಂದೆ ಕೇಸ್ ಇದೆಯಲ್ಲ, ಇವರು ಸತ್ಯಮೇವ ಜಯತೆಯವರು, ಇವರು ಸತ್ಯಮೇವ ಜಯತೆ ಕಾಪಾಡೋರ?
ಕೇಂದ್ರ ಸಚಿವ H D K versus I P S ಅಧಿಕಾರಿಯ ಈ ಜಟಾಪಟಿ ಬಗ್ಗೆ ಬಿಜೆಪಿ ನಾಯಕ ಸಿಟಿ ರವಿ ವಾಗ್ದಾಳಿ ನಡೆಸಿದ್ದಾರೆ. ರಾಕ್ಷಸತ್ವಕ್ಕೂ ಕೊನೆ ಇರುತ್ತೆ ಅಂತ ಸರ್ಕಾರಕ್ಕೆ ಟಾಂಗ್ ಕೊಟ್ಟಿದ್ದಾರೆ. ಅಧಿಕಾರ ದುರುಪಯೋಗ ಮಾಡಿಕೊಂಡ್ರೆ ಪರಿಣಾಮ ಕೆಟ್ಟದಾಗಿರುತ್ತೆ, ನಿಮ್ಮ ಪಕ್ಷದ ಅಧಿಕಾರಕ್ಕೂ ಒಂದು ಅಂತ್ಯ ಇರುತ್ತೆ ಅಂತ ಟಾಂಗ್ ಕೊಟ್ಟರು. ಲೂಟಿ ಪ್ರಶ್ನಿಸಿದ್ದಕ್ಕೆ ಸುಳ್ಳು ಕೇಸ್ ದಾಖಲಿಸೋದಕ್ಕೆ ಹೊರಟಿದ್ದೀರಾ? ತುರ್ತು ಪರಿಸ್ಥಿತಿಯನ್ನೇ ಎದುರಿಸಿದೀವಿ, ನಿಮ್ಮಿ ಬೆದರಿಕೆಗೆ ಬಗ್ಗಲ್ಲ. ಸುಳ್ಳು ಕೇಸ್ ಜೊತೆ ಮಾನಹಾನಿ, ಆತ್ಮಸ್ಥೈರ್ಯ ಕುಗ್ಗಿಸುವ ಪ್ರಯತ್ನ ಆಗ್ತಾ ಇದೆ. ಅಧಿಕಾರ ದುರ್ಬಳಕೆ ಮಾಡ್ಕೊಳ್ಳೋದಕ್ಕೆ ಪೊಲೀಸರಿಗೆ ಸೂಚಿಸಿದ್ದಾರೆ ಅಂತ ಸರ್ಕಾರದ ವಿರುದ್ಧ ಚಿಕ್ಕಮಗಳೂರಿನಲ್ಲಿ ಮಾಜಿ ಸಚಿವ ಸಿಟಿ ರವಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸೋದು, ಪಾರದರ್ಶಕವಾದ ವ್ಯವಸ್ಥೆ ತಪ್ಪೋ ಅಥವಾ ಕದ್ದು ಸೂಟ್ ಕೇಸಲ್ಲಿ ತಗೊಳ್ತಿದ್ದು ತಪ್ಪೋ? ಈ ಕಾಂಗ್ರೆಸ್ ಹೇಳ್ತಾ ಇದೆ ಕದ್ದು ಸೂಟ್ ಕೇಸಲ್ಲಿ ತಗೊಳ್ತಿರೋದು ಸರಿ, ಈಗ ಚುನಾವಣೆಗೆ ದುಡ್ಡು ಖರ್ಚಾಗಿ ಆಗುತ್ತೆ. ಪಾರದರ್ಶಕವಾದ ವ್ಯವಸ್ಥೆ ಯಾರು ಕೊಟ್ಟರು, ಎಷ್ಟು ಕೊಟ್ಟರು, ಯಾರಿಗೆ ಕೊಟ್ಟರು ಅನ್ನೋದು ಗೊತ್ತಾಗಬಾರ್ದು ಅನ್ನೋದು ಕಾಂಗ್ರೆಸ್ ಉದ್ದೇಶನಾ? ಸುಪ್ರೀಂ ಕೋರ್ಟು ಕೂಡ ಪರಾಮರ್ಶೆ ಮಾಡಬೇಕಾಗಿತ್ತು. ಯಾರಿಗೆ ಕೊಟ್ಟರು, ಎಷ್ಟು ಕೊಟ್ಟರು, ಯಾರು ಕೊಟ್ಟರು ಅನ್ನೋದು ಪಾರದರ್ಶಕತೆ. ಕೊಟ್ಟಿದ್ದು ಗೊತ್ತಾಗಲ್ಲ, ತಗೊಂಡಿದ್ದು ಗೊತ್ತಾಗಲ್ಲ ಅಂದರೆ ಅದು ಅಕ್ರಮ. ಇವತ್ತು ಅಕ್ರಮಕ್ಕೆ ಪ್ರೋತ್ಸಾಹ ಕಾಂಗ್ರೆಸ್ಸು ಕೊಡುವ ಮಾತನ್ನ ಆಡ್ತಾ ಇದೆ. ಪಾರದರ್ಶಕ ಪ್ರಾಮಾಣಿಕ ವ್ಯವಸ್ಥೆಯನ್ನು ಹುಟ್ಟುಹಾಕಿದವ್ರ ಮೇಲೆ ಮೊಕದ್ದಮೆಯನ್ನು ದಾಖಲಿಸಿದೆ. ತೊಂದರೆ ಇಲ್ಲ, ಎದುರಿಸ್ತೀವಿ. ಆದರೆ ಮೂಡ ಪ್ರಕರಣಕ್ಕೂ ಅದಕ್ಕೂ ಹೋಲಿಕೆ ಮಾಡಬಾರ್ದು. ಮೂಡ ಪ್ರಕರಣ ವ್ಯಕ್ತಿಗತ ಸ್ವಾರ್ಥದಿಂದ, ಡಿನೋಟಿಫಿಕೇಷನ್ನಿಂದ ಮೊದಲುಗೊಂಡು, ಕನ್ವರ್ಷನ್ನಿಂದ ಮೊದಲುಗೊಂಡು ನಿವೇಶನ ಪಡೆಯೋದ್ರವರೆಗೂ ಸ್ವಹಿತಾಸಕ್ತಿ ಇದೆ, ಸ್ವಾರ್ಥ ಇದೆ. ಇದರೊಳಗಡೆ ಸ್ವಾರ್ಥ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.